ಶ್ರೀ ಮಹಂತ ಶಿವಯೋಗಿ ಮಠ ಟ್ರಸ್ಟ್ ವತಿಯಿಂದ ಶ್ರೀ ಕ್ಷೇತ್ರ ಬೇಬಿ ಮಠ ಮತ್ತು ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳವರ ನೇತೃತ್ವದಲ್ಲಿ ಚಂದ್ರವನ ನವರಾತ್ರಿ ಉತ್ಸವದ ನವರಾತ್ರಿ ಸಮಾರೋಪ ಸಮಾರಂಭ ಮತ್ತು ಕಾವೇರಿ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಮಡಿಲಕ್ಕಿ ವಿತರಣೆ ಕಾರ್ಯಕ್ರಮ ಡಿಎಂಎಸ್ ಚಂದ್ರವನ ಆಶ್ರಮದಲ್ಲಿ ಯಶಸ್ವಿಯಾಗಿ ನೆರವೇರಿತು. ಸಮಾರೋಪ ಸಮಾರಂಭವನ್ನು ಗಣ್ಯರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು.
ಜಿ ಟಿ ದೇವೇಗೌಡರು, ಮಾನ್ಯ ಶಾಸಕರು, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ, ಎಲ್ಲ ಗಣ್ಯರು ಜೊತೆಗೂಡಿ ಜ್ಯೋತಿ ಬೆಳಗಿಸುವ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಬೇಬಿ ಮಠ ಮತ್ತು ಡಿಎಂಎಸ್ ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮೀಜಿಗಳು, ಗೋಶಾಲೆಯನ್ನು ಬೇಬಿ ಗ್ರಾಮದಲ್ಲಿರುವ ಐದೆಕರ ಪ್ರದೇಶದಲ್ಲಿ ಮೇವು ಮತ್ತು ಅದಕ್ಕೆ ಬೇಕಾಗುವ ಸವಲತ್ತುಗಳನ್ನು ನಿರ್ಮಾಣ ಮಾಡಲು ಸಂಕಲ್ಪ ಮಾಡಿದ್ದೇ ಆದರೆ ಎಂದು ಅನೇಕ ಭಕ್ತಾದಿಗಳು ದೇಣಿಗೆ ನೀಡುತ್ತಿದ್ದಾರೆ ಎಂದರು. ತಾಯಿ ಹಾಲನ್ನು ಒಂದು ವರ್ಷ ಕುಡಿಸುತ್ತಲೇ ಆದರೆ ಸಾಯುವವರೆಗೂ ಕುಡಿಸುವ ತಾಯಿ ಎಂದರೆ ಅದು ಗೋಮಾತೆ. ನಾವು ಗೋವನ್ನು ಸಂರಕ್ಷಣೆ ಮಾಡಬೇಕು. ಗೋ ಉತ್ಪತ್ತಿ ನಮ್ಮ ಭೂಮಿಗೆ ಬೀಳಲಿಲ್ಲ ಎಂದರೆ ಭೂಮಿಯಲ್ಲಿ ಶುದ್ಧ ಆಹಾರವನ್ನು ಬೆಳೆಯುವುದಕ್ಕೆ ಸಾಧ್ಯವಿಲ್ಲ ಎಂದರು. ತಾಯಿ ಬೇಕು ಜನ್ಮ ನೀಡುವುದಕ್ಕೆ, ಬದುಕಲು ಬೇಕು ಗೋಮಾತೆ ಎಂದು ಆಶೀರ್ವಚನ ನೀಡಿದರು.
ಗೋಶಾಲೆಯನ್ನ ಬೇಬಿ ಗ್ರಾಮದಲ್ಲಿರುವಂತ ಐದು ಎಕರೆ ಪ್ರದೇಶದಲ್ಲಿ ಮೇವು ಮತ್ತು ಅವರಿಗೆ ಬೇಕಾಗಿರುವಂತ ಸವಲತ್ತುಗಳನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೆ. ಆದ್ರೆ ಈಗ ಗೋಶಾಲೆಗೆ ಮತ್ತೊಬ್ಬರು ಶಾಶ್ವತಿ ಶಾಶ್ವತ ಶಾಲೆಯ ಆಲ್ನಳ್ಳಿಯ ಹೆಸರು ಎಂ ಆರ್ ಚೌಧರಿ ಅವರು ಒಂದು ಲಕ್ಷ ರೂಪಾಯಿನ ಗೋಶಾಲೆ ಕೊಡ್ತಾ ಇದ್ರು. ಒಂದ್ ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ. ಅವ್ರಿಗೊಂದು ಚಪ್ಪಾಳೆ ಇರ್ಲಿ. ನಮ್ಮ ಎರಡನೇ ತಾಯಿ ಅಂತ ಅಂದ್ರೆ ನಾನು ಯಾವಾಗ್ಲೂ ಗೋ ಗೋಮಾತೆ ಅಂತ ಇರ್ತೀನಿ. ಯಾಕೆ ಅಂತಂದ್ರೆ ತಾಯಿ ಒಂಬತ್ತು ದೇ ಒಂಬತ್ತು ತಿಂಗಳು ಕೊಡಿಸ್ತಾಳೆ, ಒಂದ್ ವರ್ಷ ಕೊಡಿಸ್ತಾಳೆ, ಒಂದೂವರೆ ವರ್ಷ ಕೊಡಿಸ್ತಾಳೆ. ಆದ್ರೆ ಸಾಯೋವರೆಗೂ ಕೊಡಿಸೋ ತಾಯಿ ಯಾರು ಅಂತಂದ್ರೆ ಅವಳೇ ಗೋಮಾತೆ. ಹೋಗ್ಲಿ ಬಿಡು, ಬದುಕಿದ್ದಾಗ ಕುಡಿತೀವಿ, ಆದ್ರೆ ಸತ್ತಾಗ ಹಾಲು ತುಪ್ಪ ಬೇಕು ಅಂದ್ರೆ ಅವಳದೇ ಬೇಕು ಕಣ್ರಿ, ಇನ್ಯಾರ್ದು ಅಲ್ಲ. ನಾವು ಗೋನ ಸಂರಕ್ಷಣೆ ಮಾಡ್ಲಿಲ್ಲ ಅಂತಂದ್ರೆ ಗೋವಿಂದ ಬರುವ ಉತ್ಪತ್ತಿಗಳು ಆಗ್ಬೋದು. ಇವೆಲ್ಲ ನಮ್ ಭೂಮಿಗೆ ಗೋ ಉತ್ಪತ್ತಿ ಏನ್ ಬೀಳ್ಲಿಲ್ಲ ಅಂತಂದ್ರೆ ಭೂಮಿಯಲ್ಲಿ ಅತ್ಯಂತ ಉತ್ತಮ ಮತ್ತು ಶುದ್ಧ ಆಹಾರವನ್ನ ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಬೇಕು ಗೋಮಾತೆ. ತಾಯಿ ಬೇಕು ಜನ್ಮ ಕೊಡಕ್ಕೆ, ಆದ್ರೆ ಬದುಕೋಕ್ ಬೇಕು ಗೋಮಾತೆ ಬೇಕು. ಆಕೆ ಗೋಮಾತೆಯ ಒಂದು ಸೇವೆಯನ್ನ ಶ್ರೀಮಠ ಮಾಡ್ತಾ ಇರ್ಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿದೀವಿ. ಈ ಪ್ರಾರಂಭದಲ್ಲೇ ಇವರು ಎರಡು ಜನ ಘೋಷಣೆ ಮಾಡಿದ್ದು ನಂಗೆ ತುಂಬಾ ಸಂತೋಷ ಅಂತ ಅನ್ಕೊಂಡಿದ್ದೆ.
ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಪಿರಮಿಡ್ ಧ್ಯಾನಕೇಂದ್ರ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು, ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ತ್ರಿನೇತ್ರ ಸ್ವಾಮೀಜಿಗಳು ಸಮಾಜಮುಖಿ ಕೆಲಸ ಮಾಡಿಕೊಂಡು ಬರುತ್ತಿದ್ದಾರೆ. ಮಠಮಾನ್ಯಗಳು ಇಂತಹ ಧಾರ್ಮಿಕ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಮಾಡುವುದು ಶ್ಲಾಘನೀಯ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ತಮ್ಮದೇ ಆದಂಥ ಒಂದು ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡು ಬಹಳ ತಪಸ್ಸನ್ನು, ಈ ನಾಡಿನ ಜನರಿಗೆ ನೆಮ್ಮದಿಯನ್ನು, ಪ್ರಕೃತಿ ಈ ನಾಡಿನ ಜನಕ್ಕೆ ವರ ಆಗಬೇಕೇ ವಿನ ಮಾರಕ ಆಗದೇ ಇರೋ ರೀತಿಯಲ್ಲಿ ಈ ಹೊಳೆ ಪಕ್ಕದಲ್ಲೇ ಇದ್ರೂ ಚಂದ್ರವನ ವನಕ್ಕೆ ಯಾವುದೇ ತೊಂದರೆ ಆಗದಾಗೆ ಅವರ ಸದಾ ನಿರಂತರವಾದ ತಪಸ್ಸು ಜ್ಞಾನ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ನಾನು ಕಳೆದ ಮೂವತ್ತು ವರ್ಷದಿಂದ ಅವರನ್ನು ನೋಡಿದ್ದೀನಿ. ದಿನೇ ದಿನೇ ಅವರು ಶಕ್ತಿಯನ್ನು ಇಮ್ಮಡಿ ಮಾಡ್ಕೋತಾ ಇದ್ದಾರೆ. ಆ ಶಕ್ತಿ ನಮ್ಮಂಥ ನಿಮ್ಮಂಥ ಲಕ್ಷಾಂತರ ಜನಕ್ಕೆ ನಾಡಿಗೆ ಅದರ ಉಪಯೋಗ ಆಗುತ್ತೆ ಅನ್ನೋ ಒಂದು ನಂಬಿಕೆ, ಭರವಸೆ ನಾವು ಇಟ್ಕೊಂಡಿದ್ದೀವಿ. ಎಲ್ಲರೂ ಅದನ್ನು ಆ ಶಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಜನ ಯಾಕೆ ಬರ್ತಾರೆ ಅಂದರೆ, ಎಲ್ಲೋ ಒಂದು ಕಡೆ ನೆಮ್ಮದಿ ಇದ್ದರೆ ಬರ್ತಾರೆ, ಇಲ್ಲ ಅಂದರೆ ಅದರಿಂದ ಉಪಯೋಗ ಇದ್ದರೆ ಬರ್ತಾರೆ. ಎರಡರೊಳಗೊಂದು ಏನೂ ಇಲ್ಲ ಅಂದರೆ ಯಾರೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮ ಸುಮ್ಮನೆ ನೂರಾರು ಕಿಲೋಮೀಟ್ರಿಂದ ಬಂದು ಗಂಟೆಗಟ್ಟಲೆ ಇಲ್ಲಿ ಕೂತಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಂಸದರು ಹಾಗೂ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ದೇವಾಲಯದ ಮುಂಭಾಗದ ಪ್ರಾಂಗಣದ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಮಠಮಾನ್ಯಗಳು ಇಲ್ಲದಿದ್ದರೆ ಶೈಕ್ಷಣಿಕ ಪ್ರಗತಿ ಸಾಧ್ಯವಾಗುತ್ತಿರಲಿಲ್ಲ. ಈ ನಿಟ್ಟಿನಲ್ಲಿ ಶ್ರೀರಂಗಪಟ್ಟಣದ ಚಿತ್ರವನ್ನು ಆಶ್ರಮ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವ ಕಾಯಕ ಪ್ರಶಸ್ತಿ ನಿಜಕ್ಕೂ ಉತ್ತಮ ಕೆಲಸವಾಗಿದೆ. ಸಾಧಕರನ್ನ ಗುರುತಿಸಿ ಗೌರವಿಸುವುದು ಅತ್ಯುತ್ತಮ ಕೆಲಸ ಎಂದು ಹೇಳಿದರು.
ಒಂದು ಬಹಳ ಒಳ್ಳೆಯ ರೀತಿಯಾದಂತ ಧರ್ಮ ಕ್ಷೇತ್ರವನ್ನಾಗಿ, ಪುಣ್ಯ ಕ್ಷೇತ್ರವನ್ನಾಗಿ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ನಡೀತಾ ಇದೆ. ಈ ಕಡೆ ಕಾವೇರಿಯ ಮರಳು, ಕಾವೇರಿಯ ನದಿ ತಟದಲ್ಲಿ ಈ ರೀತಿಯಾದಂತ ಒಂದು ಆಶ್ರಮ ಮಠ ಇರುವುದು ಇನ್ನೂ ಹೆಚ್ಚು ಮನಸ್ಸಿಗೆ ನೆಮ್ಮದಿ ಕೊಡ್ಲಿಕ್ಕೆ ಸಾಧ್ಯತೆ. ಆ ನೆಮ್ಮದಿ ಕೊಡ್ಲಿಕ್ಕೆ ಸಾಧ್ಯದ್ರಿಂದ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಇಲ್ಲಿ ಬಂದಿದ್ದೀರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಪಿರಮಿಡ್ ಧ್ಯಾನ ಕೇಂದ್ರದ ಉದ್ಘಾಟನೆ ಆಯಿತು. ಈ ಧ್ಯಾನ ಕೇಂದ್ರದ ಉದ್ಘಾಟನೆ ಮುಖಾಂತರ ಇಲ್ಲಿಯೂ ಸಹಿತ ಯಾರು ಧ್ಯಾನ ಮಾಡುವಂಥವ್ರು, ಯೋಗ ಎಕ್ಸರ್ಸೈಸ್ ಮಾಡುವಂಥವ್ರು, ಅವರಿಗೆಲ್ಲ ಒಂದು ಅವಕಾಶ ಕೊಡುವಂಥದ್ದು. ಇವತ್ತು ದೇಶದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಜಿಯವರು ಏನೊಂದು ಡಿಕ್ಲೇರ್ ಮಾಡಿದ್ರು, ಯೋಗ ದಿನಾಚರಣೆ. ಯೋಗ ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಯೋಗ ದಿನಾಚರಣೆ ಮಾಡ್ತಿದ್ವಿ ನಾವು. ವಿಶ್ವಸಂಸ್ಥೆಗೆ ರಿಕ್ವೆಸ್ಟ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗ ದಿನಾಚರಣೆಯ ಡಿಕ್ಲೇರ್ ಆಗಿದ್ರಿಂದ ಇವತ್ತು ನೂರಾರು ರಾಷ್ಟ್ರಗಳಲ್ಲಿ ಇವತ್ತು ಯೋಗದ ಒಂದು ಪ್ರಾಕ್ಟೀಸ್, ಯೋಗ ಎಕ್ಸರ್ಸೈಸು, ಯೋಗ ಧ್ಯಾನ ಇವತ್ತು ನಡೀತಾ ಇರೋದು ನಿಮ್ಮೆಲ್ಲರಿಗೂ ಗುರ್ತಿದೆ.
ಈ ಸಂದರ್ಭದಲ್ಲಿ ಕರ್ನಾಟಕ ವಿಧಾನಸಭೆ ಉಪಾಧ್ಯಕ್ಷರಾದ ರುದ್ರಪ್ಪ ಮಾನಪ್ಪ ಲಮಾಣಿಯವರಿಗೆ ರಾಷ್ಟ್ರಮಟ್ಟದ ಶ್ರೇಷ್ಠ ಕಾವೇರಿ ಪ್ರಶಸ್ತಿ ಪ್ರದಾನ, ಕಾಯಕ ಸೇವಾ ಧುರೀಣ ಪ್ರಶಸ್ತಿಯನ್ನು ಬನ್ನಿಕೋಡ್ ಮಹದೇವ್, ರಾಮಕೃಷ್ಣ ಮಹದೇವಯ್ಯ ಹಾಗೂ ಚಂದ್ರೇಗೌಡ ಅವರಿಗಳಿಗೆ ನೀಡಿ ಗೌರವಿಸಿದರು.
ಮಡಿಲಕ್ಕಿ ವಿತರಣೆಗೆ ಧನಲಕ್ಷ್ಮೀ ಚಲುವರಾಯಸ್ವಾಮಿಯವರು ಚಾಲನೆ ನೀಡಿದರು. ಬಳಿಕ ನೆರೆದಿದ್ದ ನೂರಾರು ಮಹಿಳೆಯರಿಗೆ ಮಡಿಲಕ್ಕಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ರಮೇಶ್ ಬಾಬು ಬಂದಿಸಿದ್ದೇಗೌಡ, ಜಿಟಿ ದೇವೇಗೌಡ, ಟ್ರಸ್ಟ್ನ ಕಾರ್ಯದರ್ಶಿ ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಇದ್ದರು.